ಇಷ್ಟೆಲ್ಲ ವಿಡಿಯೋ ಮಾಡುವಾಗ ಗೊತ್ತಾಗಬೇಕಾಗಿತ್ತು. ಸುಜಾತ ಭಟ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೊಲೀಸರು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ತನಿಖೆ ಮಾಡೋರು ಹೇಳ್ತಾರೆ ನಾವು ನೀವು ಮಾತಾಡಿ ಏನಾಗದಿದೆ ಅಂತ, ನಾವು ನೀವು ಮಾತಾಡಿ ಏನಾಗದಿದೆ ಅಂತ ಅವಾಗ ಗೊತ್ತಾಗಬೇಕಾಗಿತ್ತು. ಆವಾಗ ಚಂದಾಗಿ ವಿಡಿಯೋ ಮಾಡ್ಕೊಂಡು ಕೊಡೆ ಏರಿಸಿ ಕೊಡೆ ಇಳಿಸಿ ಎಲ್ಲ ಮಾಡ್ಕೊಂಡು, ಈಗ ಮಾಧ್ಯಮಗಳು, ಮೇನ್ ಸ್ಟ್ರೀಮ್ ಮೀಡಿಯಾಗಳು ಸತ್ಯ ಶೋಧನೆ ಮಾಡಿ ಸಾಕ್ಷಿ ಸಮೇತ ಒಂದು ವಿಷಯವನ್ನು ಎದುರಿಗಿಟ್ಕೊಂಡಾಗ ನಾವು ನೀವು ಮಾತಾಡಿ ಏನಾಗದಿದೆ ಅಂದರೆ ಹೆಂಗೆ ಸ್ವಾಮಿ? ನಾವು ನೀವು ಮಾತಾಡಿ ಏನಾಗದಿದೆ ಅಂದರೆ ಹೆಂಗೆ? ಮಾಧ್ಯಮಗಳ ಜವಾಬ್ದಾರಿ ಸತ್ಯಶೋಧನೆ ಅಲ್ವಾ? ಆ ಜವಾಬ್ದಾರಿಯನ್ನು ಮಾಡಿದ್ರೆ ಅಯ್ಯೋ ಕೆಲವು ಮಾಧ್ಯಮಗಳು ಹುಚ್ಚುಚ್ಚರಂಗಾಡ್ತಿದ್ದಾವೆ ಅಂದರೆ ಚಾಲೆಂಜ್ ಮಾಡ್ರಿ. Asianet Suvarna News ಈ AnanyaBhat ನಾಪತ್ತೆ ಪ್ರಕರಣದ ಪ್ರತಿ ಮೂಮೆಂಟನ್ನು, ಪ್ರತಿ ಅಂಶವನ್ನು ಬಯಲಿಗೆಳೆದು ನಿಮ್ಮೆದುರಿಗಿಟ್ಟಿದ್ಯಪ್ಪ. ಒಂದು ಸುಳ್ಳಿದ್ರೆ ಹೇಳಿ ನಮಗೆ, ಇಂಥ ಸುಳ್ಳು ತೋರಿಸಿದ್ರಿ ನೀವು ಅಂತ ಹಾಕಿ ಕೇಸು, ಮಾತಾಡೋಣ ಕೋರ್ಟಲ್ಲಿ. AnanyaBhat ಧರ್ಮಸ್ಥಳದಲ್ಲಿ ರೇಪ್ ಆ್ಯಂಡ್ ಮರ್ಡರ್ ಆಗಿದ್ದೆ ನಿಜ ಅಂತ ವಿಡಿಯೋ ಮಾಡಿದ ಕೇಸ್ ಹಾಕಿದಾಗ ಅವಾಗ ಓ ಭಯಂಕರ ದುಃಖ ಆಗುತ್ತಲ್ವಾ, ನಾವು ನೀವು ಯಾಕೆ ಮಾತಾಡಬೇಕು ವಿಡಿಯೋದಲ್ಲಿ ಅನ್ಸತ್ತಲ್ವಾ? ಧರ್ಮಸ್ಥಳದಲ್ಲಿ ಸಾವಿರಾರು ಜನರನ್ನು ಅತ್ಯಾಚಾರ ಮಾಡಿ ಕೊಂದು ಹಾಕಲಾಗಿದೆ ಅಂತ ವಿಡಿಯೋ ಮಾಡಿದಾಗ ಹಿಂಗೆ ಇದು. ಸದ್ಯಕ್ಕೆ ಮಂಗಳೂರು ಕೋರ್ಟು ಬೇಲ್ ಕೊಟ್ಟಿದೆ ಸಮೀರ್ಗೆ. ಇದೇ ಆರೋಪವನ್ನು ಪುನರಾರ ಪುನರಾವರ್ತಿಸುವಂತಿಲ್ಲ, ಆರೋಪಿ ತಪ್ಪಿಸ್ಕೊಂಡು ಹೋಗಂಗಿಲ್ಲ, ಸಾಕ್ಷ್ಯನಾಶ ಮಾಡುವಂತಿಲ್ಲ, ತನಿಖೆಗೆ ಕರೆದಾಗಲೆಲ್ಲ ಹಾಜರಾಗಬೇಕು, ಕೋರ್ಟ್ ವಿಚಾರಣೆ ಇರುವಾಗ ಬರಬೇಕು, ಅಡ್ರೆಸ್ಸು ಮತ್ತು ಆಧಾರ್ ಕಾರ್ಡ್ ಸಲ್ಲಿಸಬೇಕು. ಇಷ್ಟು ಕಂಡೀಷನ್ಗಳ ಮೇಲೆ ಜಾಮೀನು ಕೊಟ್ಟಿದೆ. ಸೋಮವಾರನೋ ಮಂಗಳವಾರನೋ ವಿಚಾರಣೆಗೆ ಹಾಜರಾಗಬಹುದು ಅನ್ನುವ ಸುದ್ದಿ ಕೂಡ ಇದೆ.